ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಧನ್ವಂತರಿ ದಿವ್ಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಟಿಫನ್ ಬಂದು ನಾನು ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮತ್ತು ಪನ್ನೀರ್ ಬಟರ್ ಮಸಾಲ ಮಾಡಿದ್ದೆ. ಸೊ ಟಿಫನ್ ಎಲ್ಲ ಮುಗಿಸ್ಕೊಂಡು ಮನೇಲಿ ಪೂಜೆ ಎಲ್ಲ ಮುಗಿಸಿ ನೆಕ್ಸ್ಟ್ಗೆ ನಾನು ಇವಾಗ ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಾಯಿದ್ದೀನಿ. ಅದು ಗೊತ್ತಿರುತ್ತೆ ನಿಮಗೆ, ನಾನು ಲಾಸ್ಟ್ ವೀಡಿಯೋದಲ್ಲಿ ಕೂಡ ಶೇರ್ ಮಾಡಿದ್ದೆ ನಿಮಗೆ. ಟೈಲರಿಂಗ್ ಕ್ಲಾಸಲ್ಲಿ ಮಾಡಿದ್ದ ಸೆಲೆಬ್ರೇಷನ್ ಮಾಡಿದ್ದಿದ್ದು ರಾಮನ ಅಯೋಧ್ಯ ಪೂವಿದ್ರು ದಿನ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಗೊತ್ತಿರುತ್ತೆ. ಹಾಗಾಗಿ ನೆಕ್ಸ್ಟು ಇದೆಲ್ಲ ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಟೈಲರಿಂಗ್ ಕ್ಲಾಸ್ಗೆ ಹೋದ್ವಿ. ಟೈಲರಿಂಗ್ ಕ್ಲಾಸಲ್ಲಿ ಇವತ್ತು ಸ್ವಲ್ಪ ಪ್ಲ್ಯಾನ್ ಇತ್ತು, ಅಂದರೆ ಜ್ಯೂಸ್ ಮಾಡಿ ಎಲ್ಲ ಕುಡಿಯೋಣ ಅಂತ ಹೇಳಿ ಮನೆಯಿಂದನೇ ನಿಂಬೆಹಣ್ಣು, ಸಕ್ಕರೆ ಮತ್ತು ನೀರು, ದಬರೆ ಎಲ್ಲ ತೊಗೊಂಡೋಗಿದ್ವಿ. ಅಲ್ಲೇ ನಾವೇ ಜ್ಯೂಸ್ ಮಾಡಿ ಅಲ್ಲೇ ಎಲ್ಲ ಕುಡಿದ್ವಿ. ಅದೊಂಥರ ಚೆನ್ನಾಗಿತ್ತು, ಒಂಥರ ಎಂಜಾಯ್ಮೆಂಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಲ್ಲರೂ ಚೆನ್ನಾಗಿ ಜ್ಯೂಸೆಲ್ಲ ಕುಡ್ಕೊಂಡು ಆಮೇಲೆ ಕ್ಲಾಸೆಲ್ಲ ಮುಗಿಸ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಮನೇಲಿ ಕೂತು ಕೂತು ಎಲ್ಲೋ ಹೊರಗಡೆ ಹೋಗ್ದಿರೋರಿಗೆ ಇದೊಂದು ಕಲ್ತಂಗೂ ಆಗುತ್ತೆ, ಜೊತೆಗೊಂದು ಒಳ್ಳೆ ಟೈಮ್ ಪಾಸ್ ಕೂಡ ಅಂತಲೇ ಹೇಳ್ಬೋದು. ಸೊ ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಾಯಿದ್ದೀನಿ, ಫ್ರೀಯಾಗಿ ಹೇಳ್ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ. ಅಲ್ಲಿಗೆ ಹೋಗಿ ಆದಷ್ಟು ಕಲ್ತಿದ್ದೀವಿ. ಇನ್ನೂ ಒಂದು ತಿಂಗಳು ಒಂದೂವರೆ ತಿಂಗಳು ಇದೆ ಟ್ರೈನಿಂಗು. ಫಸ್ಟ್ಗೆ ಹೋಗಿ ಜ್ಯೂಸೆಲ್ಲ ಮಾಡಿದ್ವಿ. ಜ್ಯೂಸೆಲ್ಲ ಮಾಡಿ ಮಕ್ಕಳನ್ನು ಕೂಡ ಕರ್ಕೊಂಬಂದಿರ್ತಾರೆ ಪೇರೆಂಟ್ಸ್, ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳು ಮನೇಲಿ ಬಿಟ್ಟು ಬರೋಕ್ಕಾಗಲ್ಲ. ಸೊ ಕರ್ಕೊಂಬಂದಿರ್ತಾರೆ, ಅವು ಕೂಡ ತೀಟ ಆಡ್ತಾ ಇರ್ತವೆ. ನೋಡ್ತಾ ಇರ್ಬೋದು, ಎಲ್ಲ ಜ್ಯೂಸ್ ಮಾಡ್ತಾಯಿದ್ದಾರೆ, ಕಟಿಂಗ್ ಸ್ಟಿಚಿಂಗು ಎಲ್ಲ ಮಾಡೋರು ಮಾಡ್ತಾಯಿದ್ದಾರೆ. ಹಂಗೆ ಒಂದು ಸ್ವಲ್ಪ ವೀಡಿಯೋ ಕೂಡ ತೊಗೊಂಡೆ ನಾನು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಜ್ಯೂಸ್ ಎಲ್ಲ ಆದಮೇಲೆ ಎಲ್ಲರಿಗೂ ಸರ್ವ್ ಮಾಡಿ ಎಲ್ಲ ಕುಡಿದು ಚೆನ್ನಾಗಿ ಖುಷಿಪಟ್ವಿ. ಅದಾದಮೇಲೆ ಸ್ವಲ್ಪ ಸ್ಟಿಚಿಂಗ್ ಮಾಡೋರೆಲ್ಲ ಮಾಡ್ಕೋತಾಯಿದ್ರು. ಜೊತೆಗೆ ನೆಕ್ಸ್ಟ್ ಬೇರೆ ಹೇಳ್ಕೊಡ್ತೀನಿ ಅಂತ ಹೇಳಿದರು ಅಕ್ಕ, ಅಂದರೆ ನಮಗೆ ಹೇಳ್ಕೊಡೋರು. ಅದನ್ನು ಕೂಡ ಎಲ್ಲ ಕಲ್ತ್ಕೊಂಡು ಅದೇ ಒಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ. ಇದೆಲ್ಲ ಆದಮೇಲೆ ನಾವು ಟೈಲರಿಂಗ್ ಕ್ಲಾಸೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬಂದ್ವಿ ಮನೆಗೆ. ಇದೊಂದು ಸಣ್ಣ ವ್ಲಾಗ್ ಅಂತಲೇ ಹೇಳ್ಬೋದು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ನಾವು ಹೇಗೆಲ್ಲ ಎಂಜಾಯ್ ಮಾಡ್ತೀವಿ ಟೈಲರಿಂಗ್ ಕ್ಲಾಸಲ್ಲಿ ಮತ್ತು ಹೇಗೆಲ್ಲ ಕಲ್ತ್ಕೋತೀವಿ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸೋಣ ಅಂತ ಹೇಳಿ ಸಣ್ಣದಾಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಅಂದರೆ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ, ಸೊ ವಾಯ್ಸಲ್ಲಿ ನಿಮಗೆ ವೇರಿಯೇಷನ್ ಗೊತ್ತಾಗ್ತಾ ಇದೆ ಅನಿಸುತ್ತೆ. ವಾಯ್ಸ್ ಸ್ವಲ್ಪ ಹೋಗ್ಬಿಟ್ಟಿದೆ, ನೆಗಡಿ ಮತ್ತು ಕಾಫ್ ಎಲ್ಲ ಆಗಿದೆ. ಹಾಗಾಗಿ ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ವಾಚ್ ಮಾಡ್ತಾಯಿರಿ ಹಾಗೆ ವೀಡಿಯೋಸ್ನ ಯಾವಾಗಲೂ. ಬಾಯ್ ಬಾಯ್.